ನಂಬಿಗಿ ಇಟ್ಟು ಹಂಬಲದಿಂದ ಬಂದಾರೋ ಭಕ್ತರ. ಮಡ್ಡಿಯ ಸಿದ್ದಾಗ ಭಕ್ತಿಲೇ ದುಡದರ ಬಾಳೆ ಬಂಗಾರ, ಬಾಳೆ ಬಂಗಾರ. ಬಾಳಿಲ್ಲ ದೂರ ಹೋಗುನು ಬಾ ಹೊನವಾಡ ಊರ. ಮಡ್ಡಿಯ ಸಿದ್ದಂದು ಜಾತರೆ ನಡೆದೈತಿ ಎಷ್ಟೊಂದ ಸುಂದರ.
ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರೋ ಭಕ್ತರ. ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರೋ ಭಕ್ತರ. ಮಡ್ಡಿಯ ಸಿದ್ದಾಗ ಭಕ್ತಿಲೆ ದುಡಿರಿ
ಬಾಳೆಲ್ಲ ಬಂಗಾರ,
ಬಾಳೆಲ್ಲ ಬಂಗಾರ.
ಏ ಬಾಳಿಲ್ಲ
ದೂರ ಹೋಗುನು ಬಾರ ಹೊನವಾಡ ಊರ. ಮಡ್ಡಿಯ ಸಿದ್ಧನ ಜಾತ್ರೆ ನಡೆದೈತಿ
ಎಷ್ಟೊಂದು ಸುಂದರ.
ಬಾಯಿಲೆ ಬರುವಂತ ಮುತ್ಯಾನ ಆ ನುಡಿ ಬೆಂಕಿ ಉಗಳಿದಂಗ. ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದಂಗ.
ಬಾಯಿಲೆ ಬರುವಂತ ಮುತ್ಯಾನ ಆ ನುಡಿ ಬೆಂಕಿ ಉಗಳಿದಂಗ. ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ
ಸರ್ಪ ಕೆರಳಿದಂಗ.
ಉಡಿಯಾಗ ಬಿದ್ದವ್ರನ್ನ
ಉದ್ಧಾರ ಮಾಡವ
ಮೊಗ್ಗಿ ಅರಳಿದಂಗ.
ಉದ್ಧಾರ ಉಡಿಯಾಗ ಬಿದ್ದವ್ರನ್ನ ಉದ್ಧಾರ ಮಾಡವ ಮಕ್ಕಿ ಅರಳಿದಂಗ.
ಉಡಿಯಾಗ ಅವರ ಧ್ಯಾನದಲ್ಲಿ ಲೀನವಾದರ ಸ್ವರ್ಗಕ್ಕ ಹೋದಂಗ, ಸ್ವರ್ಗಕ್ಕ ಹೋದಂಗ. ಬಾಳಿಲ್ಲ ದೂರ ಹೋಗುನು ಬಾರ ಹೊನವಾಡ ಊರ. ಮಡ್ಡಿಯ ಸಿದ್ದಂದು ಜಾತರಿ ನಡದೈತಿ ಅಷ್ಟ.
ನಡೆದೈತಿ ಎಷ್ಟೊಂದ ಸುಂದರ
ಸುಂದರ ನಂಬಿಕೆ ಇಟ್ಟು
ಬಿಗಿಟ್ಟು ಹಂಬಲದಿಂದ ಬಂದಾರ ಭಕ್ತರ, ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ.
ಬಂದಾರ ಏ ಮಡ್ಡಿಯ ಸಿದ್ದಾಗ ಭಕ್ತಿಲ ದುಡಿದರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ. ಏ
ಬಾಳಿಲ್ಲ ದೂರ ಹೋಗುನು ಬಾರ ಹೊನವಾಡ ಊರ.
ಓರ ಮಡ್ಡಿಯ ಸಿದ್ಧಾರ.
ಮಟ್ಟಿಯ ಸಿದ್ಧನ ಜಾತ್ರೆ ನಡೆದೈತಿ ಎಷ್ಟೊಂದ ಸುಂದರ.
ಬಾಯಿಲೆ ಬರುವಂತ ಮುತ್ಯಾನ ಆ ನುಡಿ ಬೆಂಕಿ ಉಗಳಿದಂಗ.
ದಂಗ
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದಂಗ.
ಕೆರಳಿದಂಗ
ಬಾಯಿಲೆ ಬರುವಂತ ಮುತ್ಯಾನ ಆ ನುಡಿ ಬೆಂಕಿ ಉಗಳಿದಂಗ.
ಕಿವುಗಳಿದಂಗ
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದಂಗ.
ದಂಗ
ಉಡಿಯಾಗ ಬಿದ್ದವ್ರನ್ನ ಉದ್ಧಾರ ಮೊಗ್ಗಿ ಅರಳಿದಂಗ.
ಉದ್ಧಾರ ಏ ಉಡಿಯಾಗ ಬಿದ್ದವ್ರ ಉದ್ಧಾರ ಮಾಡವ ಅಕ್ಕಿ ಅರಳಿದಂಗ.
ಅವರ ಧ್ಯಾನದಲ್ಲಿ ಲೀನವಾದರ ಸ್ವರ್ಗಕ್ಕ
ಸ್ವರ್ಗಕ್ಕ ಹೋದಂಗ.
ಸ್ವರ್ಗಕ್ಕ ಹೋದಂಗ. ಬಾಳಿಲ್ಲ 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 ದೂರ ಹೋಗುನು ಬಾರ ಹೊನವಾಡ ಊರ.
ಆ ಆಡವೋರ.
ಮಡ್ಡಿಯ ಸಿದ್ದಂದು ಜಾತರಿ ನಡೆದೈತಿ ಎಷ್ಟೊಂದ.
ಎಷ್ಟೊಂದು ಸುಂದರ
ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ.
ಭಕ್ತರ.
ಆ ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಆ ಮಡ್ಡಿಯ
ಏ ಮಡ್ಡಿಯ ಸಿದ್ದಾಗ ಭಕ್ತಿಲ್ಲ ದುಡಿದರ ಬಾಳೆಲ್ಲ ಬಂಗಾರ, ಅಳೆಲ್ಲ ಬಂಗಾರ.
ಬಂಗಾರ.
ಏ ಬಾಳಿಲ್ಲ ದೂರ ಹೋಗೋಣ
ಏ ಬಾಳಿಲ್ಲ ದೂರ ಹೋಗುಣು ಬಾರ ಹೊನವಾಡ ಓರ.
ಓರ. ಮಡ್ಡಿಯ ಸಿದ್ಧನ ಜಾತರಿ ನಡೆದೈತಿ ಎಷ್ಟೊಂದು ಸುಂದರ.
ಮಡ್ಡಿಯ ಸಿದ್ಧನ ಜಾತ್ರೆ ನಡೆದೈತಿ ಎಷ್ಟೊಂದ ಸುಂದರ.
ಮಡ್ಡಿಯ ಸಿದ್ದಂದ ಭಂಡಾರ ಹೊಡಿರಿ ಹೊಲಮನಿ ಸೀಮ್ಯಾಗ.
ಹೊಲಮನಿಸಿ ಮ್ಯಾಗ
ಮುತ್ತು ರತ್ನ ಬೆಳೆಯತೈತಿ ನಿಮ್ಮ ಭೂಮ್ಯಾಗ.
ನಿಮ್ಮ ಭೂಮ್ಯಾಗ.
ಮಡ್ಡಿಯ ಸಿದ್ದಂದ ಭಂಡಾರ ಹೊಡಿರಿ ಹೊಲಮನಿ ಸೀಮ್ಯಾಗ.
ಮ್ಯಾಗ
ಮುತ್ತು ರತ್ನ ಬೆಳೆಯತೈತಿ ನಿಮ್ಮ ಭೂಮ್ಯಾಗ. ಗಾಳಿ ಧೂಳಿ ಎಲ್ಲ ದೂರ ಭಂಡಾರ ಹೊಡೆದಾಗ.
ದೂರ ಹೋಗತ್ತವ. ಏ ಗಾಳಿ ಧೂಳಿ ಎಲ್ಲ ದೂರ ಹೋಗತ್ತವ ಭಂಡಾರ ಹೊಡೆದಾಗ.
ಬೆಳಕಾಗಿ ಬರ್ತಾನ ಮಡ್ಡಿಯ ಸಿದ್ಧ ಘೋರ ಕತ್ತಲದಾಗ, ಘೋರ ಕತ್ತಲದಾಗ.
ಘೋರ ಕತ್ತಲದಾಗ.
ಬಾಳಿಲ್ಲ ಓಹೋ ಬಾಳಿಲ್ಲ ದೂರ ಹೋಗೋನು ಬಾರ ಹೊನವಾಡ ಊರ.
ಆ ಬಾಳಿಲ್ಲ ಹೋಗುನು ಬಾರ ಹೊನವಾಡ ಓರ.
ಮಡ್ಡಿಯ ಸಿದ್ದಂದು ಜಾತರಿ ನಡೆದೈತಿ ಎಷ್ಟೊಂದ.
ಎಷ್ಟೊಂದು ಸುಂದರ
ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ.
ಬಂದಾರ
ಏ ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತ.
ಬಂದಾರು ಭಕ್ತರ.
ಆ ಮಡ್ಡಿಯ ಸಿದ್ದಾಗ ಭಕ್ತಿಲೆ ದುಡಿರಿ, ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ, ಬಾಳೆಲ್ಲ ದೂರ ಹೋಗುನು ಬಾರ ಹೊನವಾಡ ಊರ.
ಬಾಳೆಲ್ಲ ಬಂಗಾರ, ಏ ಬಾಳಿಲ್ಲ ದೂರ ಹೋಗೋಣ
ಮಡ್ಡಿಯ ಸಿದ್ದನ ಜಾತ್ರೆ ನಡೆದೈತಿ ಎಷ್ಟೊಂದ ಸುಂದರ.
ಎಷ್ಟೊಂದು ಸುಂದರ,
ಮಡ್ಡಿಯ ಸಿದ್ದಂದು ಭಂಡಾರ ಹೊಡಿರಿ ಹೊಲ ಮನಿ ಸೀಮ್ಯಾಗ.
ಮ್ಯಾಗ
ಮುತ್ತು ರತ್ನ ಬೆಳೆಯತೈತಿ ನಿಮ್ಮ
ಹಲೋ
ಮ್ಯಾಗ
ಭೂಮ್ಯಾಗ. ಮಡ್ಡಿಯ ಸಿದ್ದಂದು ಭಂಡಾರ ಹೊಡಿರಿ ಹೊಲ ಮನಿ ಸೀಮ್ಯಾಗ.
ಹೊಲಮನ್ನಿಸಿ ಮ್ಯಾಗ
ಮುತ್ತು ರತ್ನ ಬೆಳೆಯತೈತಿ ನಿಮ್ಮ ಭೂಮ್ಯಾಗ. ಗಾಳಿ ಧೂಳಿ ಎಲ್ಲ ದೂರ ಹೋಗ ಭಂಡಾರ ಹೊಡೆದಾಗ.
ಹೋಗತ್ತವ. ಏ ಗಾಳಿ ಧೂಳಿ ಎಲ್ಲ ದೂರ ಹೋಗತ್ತವ ಭಂಡಾರ ಹೊಡೆದಾಗ.
ಬೆಳಕಾಗಿ ಬರ್ತಾನ ಮಡ್ಡಿಯ ಸಿದ್ಧ ಘೋರ ಕತ್ತಲದಾಗ,
ಕತ್ತಲದಾಗ
ಘೋರ ಕತ್ತಲದಾಗ.
ಕಲದಾಗ
ಬಾಳಿಲ್ಲ ದೂರ ಹೋಗುನು ಬಾರ ಹೊನವಾಡ.
ಪಾರ ಹೊನವಾಡ ಓರ.
ಮಡ್ಡಿಯ ಸಿದ್ದಂದು ಜಾತರಿ ನಡೆದೈತಿ ಎಷ್ಟೊಂದು.
ಎಷ್ಟೊಂದು ಸುಂದರ.
ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ.
ಬಂದಾರು ಭಕ್ತರ,
ಏ ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ.
ಬಂದಾರು ಭಕ್ತರ.
ಮಡ್ಡಿಯ ಸಿದ್ದಾಗ ಭಕ್ತಿಲ ದುಡಿರಿ, ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ, ಬಾಳೆಲ್ಲ ದೂರ ಹೋಗುನು ಬಾರ ಹೊನವಾಡ ಊರ.
ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ, ಏ ಬಾಳಿಲ್ಲ ದೂರ ಹೋಗೋಣ ಬಾರ ವನವಾಡ
ಮಡ್ಡಿಯ ಸಿದ್ದನ ಜಾತ್ರೆ ನಡೆದೈತಿ
ಎಷ್ಟೊಂದು ಸುಂದರ.
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ.
ಇಳಿದಂಗ.
ಮಡ್ಡಿಯ ಸಿದ್ಧರದು ಮಾತ ಕೇಳಿದರ ಮೊತ್ತ ಉದರಿದಂಗ. ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ.
ಇಳಿದಂಗ
ಮಡ್ಡಿಯ ಸಿದ್ಧರದು ಮಾತ ಕೇಳಿದರ ಮೊತ್ತ ಉದರಿದಂಗ.
ಉದರಿದಂಗ.
ನೆನದವ್ರ ಮನದಾಗ ನೆರಳಾಗಿರ ಆಲ ಮರದಂಗ.
ನೆರಳಾಗಿರ್ತನ ಏ ನನದವರ ಮನದಾಗ ನರಳಾಗ ಇರುತ್ತಾನ ಆಲಾದ ಮರದಂಗ.
ಇಲ್ಲ, ಕರೆಂಟ್ ಹಿಡ್ಕೊ, ಕರೆಂಟ್. ನಿಮ್ಮ ಮನ್ಯಾನವ್ರ ನಮ್ಮ ಮನೆಗೆ ಬರ್ಲಿ, ನೀ ತಲಿ ಒಡ್ಕೊ ಬಿದ್ದ ಸಾಯ್. ಏನ್ ಗಿಡಮಂಗಿ ಆಗಿರ್ಲಿ ಮೊಮ್ಮಕ್ಕಳ್ರೆ ಓದು.
ಈಗೇನ್ ಹಾಡ್ಲೋ ಬಿಡ್ಲೋ?
ಅಕ್ಕವ್ರು ಒಂದ್ ತಾಸು ನಿಂದ್ರಿ ಅವ್ರು ಅಲ್ಲೇ. ನಾ ಹೇಳೋ ತಕ್ಕ ಹೇಳಿದೆ ಅಂದ್ರೆ ನಿಮ್ಮ ಊರು ಅನಾಗಿತ್ತು ಮತ್ತೆ ಅಲ್ಲೇ ನಿಂದ್ರು.
ಏ ಬಸಣ್ಣ, ಹಂಗ ನಾಕ್ ಹೋಗ್ಬೇಡ.
ಹೌದಿವ? ನೀ ಎಲ್ಲಿ ಹೊಂಟದಿವ?
ಸತಾ ಮಡ್ಡಿ ಸಿದ್ದನ ಆಶೀರ್ವಾದ ಇತ್ತಂದ್ರ ಬಸವಣ್ಣ ಅವ್ರಿಗೆ ಏನೂ ಆಗಾಕ ಸಾಧ್ಯ ಇಲ್ಲ.
ಹೌದಿವ? ಏ ಏನೂ ಆಗಲ್ಲ, ಗಿಡ ಏರಿತನ್ನ.
ಅದಕ್ಕ ಏನ್ ಹೇಳ್ಯಾರ?
ಏನ್ ಹೇಳ್ಯಾರಿವ?
ನೆನದವ್ರ ಮನದಾಗ ನೆರಳಾಗಿ ಆಲದ ಮರ
ಇರತನ ಆಲದ ಮರದಂಗ.
ಏ ನನದವರ ಮನದಾಗ ನರಳಾಗ ಇರುತ್ತಾನ ಆಲಾದ ಮರದಂಗ.
ಬಂಜಿಗಿ ಮಕ್ಕಳ ಕೊಟ್ಟ ತೊಟ್ಟಿಲ ತೂಗ್ಯಾನ ಮನಿಯಾಗ,
ತೋಗ್ಯಾನೋ ಮನೆಯಾಗ
ತೂಗ್ಯಾನ ಮನಿಯಾಗ.
ಮನೆಯಾಗ
ಬಾಳಿಲ್ಲ ದೂರ ಹೋಗುನು ಬಾರ ಹೊನವಾಡ ಊರ್.
ಹೊನವಾಡ ಊರ.
ಮಡ್ಡಿಯ ಸಿದ್ಧರ್ದು ಜಾತರಿ ನಡದೈತಿ ಎಷ್ಟೊಂದ ಸುಂದರ.
ನಂಬಿಕೆ
ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ.
ಬಂದಾರ ಭಕ್ತರ,
ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ.
ಬಂದಾರ ಭಕ್ತರ.
ಆ ಮಟ್ಟಿಯ ಸಿದ್ದಾಗ ಭಕ್ತಿಲ ದುಡಿರಿ, ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ.
ಬಾಳೆಲ್ಲ ಬಂಗಾರ, ಏ ಬಾಳೆಲ್ಲ ದೂರ.
ಬಾಳೆಲ್ಲ ದೂರ ಹೋಗುಣು ಬಾರ ಹೊನವಾಡ ಊರ.
ಮಡ್ಡೆಯ ಸಿದ್ಧಂದು ಜಾತ್ರೆ ನಡೆದೈತೆ ಎಷ್ಟೊಂದು ಸುಂದರ.
ನಡೆದೈತಿ ಎಷ್ಟೊಂದು ಸುಂದರ.
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ. ಮಡ್ಡಿಯ ಸಿದ್ಧರದು ಮಾತ ಕೇಳಿದರ ಮುತ್ತ ಉದರಿದಂಗ.
ಉದರಿದಂಗ.
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ. ಮಡ್ಡಿಯ ಸಿದ್ಧರದು ಮಾತ ಕೇಳಿದರ ಮುತ್ತ ಉದರಿದಂಗ.
ಉದರಿದಂಗ.
ನೆನದವ್ರ ಮನದಾಗ ನೆರಳಾಗಿ ಆಲದ ಮರದಂಗ.
ಇರುತ್ತಾನ. ಏ ನನದವರ ಮನದಾಗ ನರಳಾಗಿ ಇರುತ್ತಾನ ಆಲಾದ ಮರದಂಗ.
ಬಂಜಿಗಿ ಮಕ್ಕಳ ಕೊಟ್ಟ ತೊಟ್ಟಿಲ ತೂಗ್ಯಾರ ಮನಿಯಾಗ, ತೂಗ್ಯಾರ ಮನಿಯಾಗ.
ಮನಿಯಾಗ ಮನಿಯಾಗ
ಬಾಳಿಲ್ಲ ದೂರ ಹೋಗೋನು ಬಾರ ಹೊನವಾಡ.
ವಾಡ ಊರ.
ಮಡ್ಡಿಯ ಸಿದ್ಧರ್ದು ಜಾತರಿ ನಡೆದೈತಿ ಎಷ್ಟೊಂದ.
ಎಷ್ಟೊಂದು ಸುಂದರ.
ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತಾರ.
ಏ ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ.
ನಂಬಿಕೆ ಆ ಮಡ್ಡಿಯ ಸಿದ್ದಾಗ ಭಕ್ತಿಲ ದುಡಿರಿ, ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ, ಬಾಳೆಲ್ಲ.
ಏ ಬಾಳಿಲ್ಲ ದೂರ ಹೋಗೋಣ ಬಾರ ಹೊನವಾಡ ಓರ.
ಮಡ್ಡಿಯ ಸಿದ್ದನ ಜಾತ್ರೆ ನಡೆದೈತಿ ಅಷ್ಟೊಂದ ಸುಂದರ.
ಮಡಿಯ
ಮಡ್ಡಿಯ ಸಿದ್ದಂದ ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ.
ಯುಗದಾಗ
ಹೊನವಾಡ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ ಭವರೋಗ.
ಭವರೋಗ
ಮಡ್ಡಿಯ ಸಿದ್ಧರದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ.
ಯುಗದಾಗ
ಹೊನವಾಡ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ ಭವರೋಗ. ನಮ್ಮ ನಿಮಗೆಲ್ಲ ಜಾತರಿ ಸಿಕ್ಕೈತಿ ಯೋಗ.
ಜಾತ್ರೆ ಮಾಡುದು ನಮ್ಮ ನಿಮಗೆಲ್ಲ ಜಾತ್ರೆ ಮಾಡುದು ಸಿಕ್ಕೈತಿ ಯೋಗ.
ಬ್ಯಾಸರ ಇಲ್ಲದೆ ಆಸಾರ ಪಡೀರಿ ಅಪ್ಪನ ಪೌಳ್ಯಾಗ,
ಪೌಳ್ಯಾಗ
ಅಪ್ಪನ ಪೌಳ್ಯಾಗ.
ಪೌಳ್ಯಾಗ ಬಾಳಿಲ್ಲ
ಬ್ಯಾಸರ ಇಲ್ಲದೆ ಇಲ್ಲ ಜಾತಾರಿ ಮಾಡೋದು ಸಿಕ್ಕೈತಿ ಯೋಗ.
ಸಿಕ್ಕೈತಿ ಯೋಗ ನಮಣಿ
ನಮ್ಮ ನಿಮಗೆಲ್ಲ ಜಾತ್ರೆ ಮಾಡುದು ಸಿಕ್ಕೈತಿ ಯೋಗ.
ಬ್ಯಾಸರ ಇಲ್ಲದೆ ಆಸಾರ ಪಡೀರಿ ಅಪ್ಪನ ಪೌಳ್ಯಾಗ, ಅಪ್ಪನ ಪೌಳ್ಯಾಗ.
ಪೌಳ್ಯಾಗ ಪೌಳ್ಯಾಗ
ಬಾಳಿಲ್ಲ ದೂರ ಹೋಗೋನು ಬಾರ ಹೊನವಾಡ.
ಹೊನ್ನವಾಡ ಊರ.
ಮಡ್ಡಿಯ ಸಿದ್ದಂದು ಜಾತರಿ ನಡೆದೈತಿ ಎಷ್ಟೊಂದು.
ಎಷ್ಟೊಂದು ಸುಂದರ.
ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತಾರ.
ಭಕ್ತರ ನಂಬಿಗೆ
ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತಾರ.
ಏ
ಮಟ್ಟಿಯ ಸಿದ್ದಾಗ ಭಕ್ತಿಲ್ಲ ದುಡಿರಿ, ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ.
ದುಡಿದರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ. ಏ ಬಾಳೆಲ್ಲ ದೂರ ಹೋಗೋಣ ಬಾರ ಹೊನವಾಡ ಓರ.
ಮಟ್ಟಿಯ ಸಿದ್ಧನ ಜಾತ್ರೆ ನಡೆದೈತಿ ಎಷ್ಟೊಂದು ಸುಂದರ.
ಮಡಿಯ ಸಿದ್ಧದು ಜಾತರಿ ನಡೆದ ಎಷ್ಟೊಂದು ಸುಂದರ.
ಹೊನವಾಡ ಗ್ರಾಮಕ್ಕ ಭಕ್ತರ ಬರ್ತಾರ ಗಿಣಿಗಿಂಡ ಬಂದಂಗ.
ಇಳಿಗಿಂಡ ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳಕತೈತಿ ಅಪ್ಪನ ಪೌಳ್ಯಾಗ.
ಹೊನವಾಡ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನಿ ಹಿಂಡ ಬಂದಂಗ. ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮುತ್ಯಾನ ಪೌಳ್ಯಾಗ. ತೊದಲ್ಬಾಗಿ ಮಾಳು ಕ್ಯಾಲಿ ಬರ ತಾಳ ಬಾರಿಸಿದಂಗ.
ಬರದರೋ ತೊಲಬಾಗಿ ಮಾಳನ್ನ ಕ್ಯಾಲೆ ಬರದರೋ ತಾಳ ಬಾರ್ಸಿದಂಗ.
ಸಂತ್ಯೂರ ಬಸನ್ನ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲ ನಂಗ, ಜನ ಅಂದರ್ ಕಾಮಿಡಿ ಕಿಂಗ.
ಸಾಧು ಕೊಕೆಲ ನಂಗ
ಸಂತ್ಯೂರ ಬಸನ್ನ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲ ನಂಗ, ಜನ ಅಂದರ್ ಕಾಮಿಡಿ ಕಿಂಗ.
ಕೊಕೆಲ ನಂಗ ಕವಿಡಿ ಕಿಂಗ.
ಬಾಳಿಲ್ಲ ಓಹೋ ಬಾಳಿಲ್ಲ ಏಹೆ ಬಾಳಿಲ್ಲ ದೂರ ಹೋಗುನು ಬಾರ ಹೊನವಾಡ.
ಏ ವಾಡ ಊರ
ಮಡ್ಡಿಯ ಸಿದ್ದಂದು ಜಾತರಿ ನಡೆದೈತಿ ಎಷ್ಟೊಂದು.
ಎಷ್ಟೊಂದು ಸುಂದರ
ನಂಬಿಗೆ ಇಟ್ಟು ಅಂಬಲದಿಂದ ಬಂದಾರ ಭಕ್ತರ, ನಂಬಿಗೆ ಇಟ್ಟು ಅಂಬಲದಿಂದ ಬಂದಾರ ಭಕ್ತರ. ಮಟ್ಟಿಯ ಸಿದ್ದಾಗ ಭಕ್ತಿಲ್ಲ ದುಡಿರಿ ಬಾಳಲ್ಲ ಬಂಗಾರ, ಬಾಳಲ್ಲ ಬಂಗಾರ.
ಬಾಳೆಲ್ಲ ಬಂಗಾರ, ಏ ಬಾಳೆಲ್ಲ ದೂರ ಹೋಗೋಣ ಬಾರ ಹೊನವಾಡ.
ವಾಡ ಊರ
ಏ ಬಡ್ಡಿಯ ಸಿದ್ಧನು ಜಾತರಿ ನಡೆದತಿ
ಜಾತ್ರೆ ನಡೆದೈತಿ ಎಷ್ಟೊಂದು ಸುಂದರ.
ಹೊನವಾಡ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನಿ ಹಿಂಡ ಬಂದಂಗ.
ಎಲ್ಲಿ
ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮುತ್ಯಾನ
ಪೌಳ್ಯಾಗ.
ಹೊನವಾಡ ಗ್ರಾಮಕ್ಕ. ಏ
ಓ
ಓಹೋ.
ಹೊನವಾಡ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನಿ ಹಿಂಡ ಬಂದಂಗ. ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮುತ್ಯಾನ
ಪವಳ್ಯಾಗ.
ತೊದಲ್ಬಾಗಿ ಮಾಳು ಕ್ಯಾಲಿ ಬರದ ತಾಳ ಬಾರಿಸಿದಂಗ.
ಗುರುವ ಮಾಳನ ಕ್ಯಾಲಿ ಬರದರೋ ತಾಳ ಬಾರ್ಸಿದಂಗ.
ಸಂತ್ಯೂರ ಬಸನ್ನ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲ ನಂಗ, ಜನ ಅಂದರ್ ಕಾಮಿಡಿ ಕಿಂಗ. ಸಂತ್ಯೂರ ಬಸನ್ನ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲ ನಂಗ, ಜನ ಅಂದರ್ ಕಾಮಿಡಿ ಕಿಂಗ.
ಸಾಧು ಕೊಕೆಲ ನಂಗ
ಬಾಳಿಲ್ಲ ದೂರ ಹೋಗುನು ಬಾರ ಹೊನವಾಡ.
ವಾಡ ಊರ
ಮಡ್ಡಿಯ ಸಿದ್ದಂದು ಜಾತರಿ ನಡೆದೈತಿ ಎಷ್ಟಂದು
ಎಷ್ಟೊಂದು ಸುಂದರ
ನಂಬಿಗೆ ಇಟ್ಟು ಅಂಬಲದಿಂದ ಬಂದಾರ ಭಕ್ತರ, ನಂಬಿಗೆ ಇಟ್ಟು ಅಂಬಲದಿಂದ ಭಕ್ತರ.
ಭಕ್ತರ ನಂಬಿಕೆ ಇಟ್ಟು ಬಂದಾರ ಭಕ್ತರ.
ಸಿದ್ದಾಗ ಭಕ್ತಿಯಿಂದ ದುಡಿರಿ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ.
ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ, ಏ ಬಾಳೆಲ್ಲ ದೂರ ಹೋಗೋಣ ಬಾರ ಹೊನವಾಡ ಓರ. ಮಡ್ಡಿಯ ಸಿದ್ಧಂದು ಜಾತರಿ ನಡೆದ ಎಷ್ಟೊಂದು ಸುಂದರ.
ಸುಂದರ.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ.
ಹೌದು. ಮರೆಯದಿರಿ,
ಬೆಳಕಿನ ಕಿರಣಗಳೇ ಬನ್ನಿಸಿರಿ, ಇರುಳಿಂದೆ ಬೆಳಕುಂಟು ತೋರಿಸಿರಿ.
ತೋರಿಸಿರಿ.
ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲೇ.
ಹ.